ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಇವತ್ತು ಸೋಯಾ ಚೀಸ್ ಮಾಡ್ತಾ ಇದ್ದೀನಿ ಗ್ರೇವಿ ನೋಡ್ರಿ, ಜೋಳದ ರೊಟ್ಟಿಗೆ. ಇದು 2 ಟೊಮೊಟೊ ಮಿಕ್ಸಿ ಮಾಡ್ಕೊಬೇಕ್ರಿ, 2 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಈ ಥರ ಉದ್ದುದ್ದಿಗೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಎಣ್ಣೆ, ಉಪ್ಪು, ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಪಲಾವ್ ಎಲೆ, 2 ಲವಂಗ, 1 ಏಲಕ್ಕಿ ನೋಡ್ರಿ, ಕೊತ್ತಂಬರಿ ಕಾಳು ಪೌಡ್ರು, ಜೀರಿಗೆ ಪೌಡ್ರು, ಅರಶಿನ, ಮನೇಲೆ ಖಾರ ಪುಡಿ ಕುಡ್ಸಿರೋದು, ಇದು ಕಾಶ್ಮೀರ ಖಾರ ಪುಡಿ, ಇದು ಕಸ್ತೂರಿ ಮೆಂತಿ ರೀ. ಇದು ಟೊಮೊಟೊ ಮಿಕ್ಸಿ ಮಾಡ್ಕೊಂತೀನಿ ರೀ. ಇದು ಬೇಯ್ಸಕ್ಕೆ ಇಟ್ಟಿದ್ದೀನಿ, ಇದು ಬೇಯ್ಬೇಕ್ರಿ. ಅದಕ್ಕೆ ಕಲ್ಲು ಉಪ್ಪು ಹಾಕಿದ್ದೀನಿ ಸ್ವಲ್ಪ. ನೋಡ್ರಿ, ಪೇಸ್ಟ್ ಆಗಿದೆ. ಇದು ನೋಡ್ರಿ ಬೇಯ್ತಾ ಇದೆ, ಬೆಂದಿದೆ ರೀ. ಇದು ಸೋಸ್ಕೊಂತೀನಿ ರೀ. ನೋಡ್ರಿ, ಇದು ಹಿಂಡ್ಬೇಕ್ರಿ ಚೆನ್ನಾಗೆ. ಇದು ತಣ್ಣೀರು ಹಾಕಿ ಚೆನ್ನಾಗಿ ಹಿಂಡಿ ನೋಡ್ರಿ, ಈ ಥರ ಹಿಂಡಿ ಹಿಂಡಿ ಇದು ಮಾಡ್ತೀನಿ ನೋಡ್ರಿ. ತಣ್ಣೀರು ಹಾಕಿ ಥರ ತುಂಬ ಚೆನ್ನಾಗಿರುತ್ತೆ ರೀ. ಇದು ವೆಜ್ ಚೆನ್ನಾಗಿರುತ್ತೆ. ಇದ್ರಲ್ಲಿ ಗೋಬಿನೂ ಮಾಡ್ಬೋದ್ರಿ. ಇದಕ್ಕೆ ದೋಸೆ, ಪೂರಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿಗೆ ಚೆನ್ನಾಗಿರುತ್ತೆ ರೀ. ನಾನಿವತ್ತು ರೊಟ್ಟಿ ಊಟಕ್ಕೋಸ್ಕರ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡಿರಿ, ತವಾ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ, 2 ಸ್ಪೂನಷ್ಟು ಎಣ್ಣೆ. ಇದು ಎಣ್ಣೆ ಕಾಯ್ಬೇಕ್ರಿ. 2 ಸಣ್ಣ ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ರೀ ಅವು. ಒಂದು ಪಲಾವ್ ಎಲೆ, 2 ಲವಂಗ, ಒಂದು ಏಲಕ್ಕಿ. ಗರಂ ಮಸಾಲೆ ಬೇಕಾದ್ರೆ ಹಾಕೊಂಬೋದ್ರಿ. ನಾನು ಗರಂ ಮಸಾಲೆ ಹಾಕ್ತಾ ಇಲ್ರಿ, ಸ್ಕಿಪ್ ಮಾಡಿದ್ದೀನಿ. ನೀವು ಹಾಕ್ತಾರೆ ಗರಂ ಮಸಾಲ, ನಾನು ಬೇಡ ಅಂದ್ಬಿಟ್ಟಿದ್ದೀನಿ ಗರಂ ಮಸಾಲ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಚಮಚ, ಇದು ಫ್ರೈ ಆಗ್ಬೇಕ್ರಿ ಹಸಿ ಈರುಳ್ಳಿ ಎಲ್ಲ ಚೆನ್ನಾಗಿ. ಸೋಯಾ ಚಿಂಕ್ಸಲ್ಲಿ ತುಂಬ ಗ್ರೇವಿ ಎಲ್ಲ ಇದಾವ್ರಿ ಮಾಡೋದು. ಪಲಾವ್ ಮಾಡ್ಬೋದು. ಬೇಯಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ರಿ. ಜಾರನ್ನ ತೊಳೆದ್ಬಿಟ್ಟು ಹಾಕ್ಬೇಕ್ರಿ. ನೋಡ್ರಿ, ಕೊತ್ತಂಬರಿ ಕಾಳು ಪುಡಿ, ಅರಿಶಿನ, ಖಾರ ಪುಡಿ, ಜೀರಿಗೆ ಪೌಡ್ರು, ಕಾಶ್ಮೀರ ಖಾರ ಪುಡಿ ರೀ ಇದು. ಖಾರ ಎಷ್ಟು ನಿಮ್ಗೆ ಎಷ್ಟು ಬೇಕು ಸ್ಪೈಸೀಸ್ ಹಾಕೊಂಬೋದ್ರಿ ಖಾರ ನೋಡಿಬಿಟ್ಟು. ಉಪ್ಪು ಹಾಕ್ತೀನಿ ರೀ ರುಚಿಗೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕೊಳ್ರಿ. ಅದರಲ್ಲೂ ಉಪ್ಪು ಹಾಕಿ ಬೇಯಿಸಿರ್ತೀನಲ್ರಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಜಾರ್ ತೊಳ್ಕೊಂತೀನಿ ರೀ. ಇದೆಲ್ಲ ಚೆನ್ನಾಗಿ ಬೇಯಬೇಕ್ರಿ ಗ್ರೇವಿ. ಗ್ರೇವಿ ಚೆನ್ನಾಗಿ ಕುದಿಸಿದ್ದೀನಿ. ಕಸ್ತೂರಿ ಮೆಂತಿ ಹಾಕ್ತೀನಿ ಇದ್ರ ಮೇಲೆ. ನೋಡಿ, ರೆಡಿ ಆಯ್ತು ರೀ. ನೋಡ್ರಿ, ಸೋಯಾ ಚಂಕ್ಸ್ ರೆಡಿಯಾಗಿದೆ. ನೋಡ್ರಿ, ಎರಡು ಹಸಿಮೆಣಸಿನ್ಕಾಯಿ. ನೋಡ್ರಿ, ಸೋಯಾ ಚಂಕ್ಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.